ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ವಿಚಾರಗಳನ್ನು ಇವತ್ತು ತಮ್ಮ ಜೊತೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಒಬ್ಬ ನಿರ್ಲಜ್ಜ MP ಬಗ್ಗೆ, KalyanBanerjee. ಎರಡನೇದ್ದು ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಮಮತಾ ಬೇಗಂ ಬಗ್ಗೆ. ಈ KalyanBanerjee ಇದಾನಲ್ಲ, ಈತ ಆಕಸ್ಮಿಕವಾಗಿ ತನ್ನನ್ನು ಅಮಾನತ್ತು ಮಾಡಿದ್ದರಿಂದಾಗಿ ಆಕ್ರೋಶಗೊಂಡು ಈ ಸಂಸತ್ ಭವನದ ಹೊರಗಡೆ ಅನುಕರಣೆ ಮಾಡಿದ್ದಾನೆ, ಮಿಮಿಕ್ರಿ ಮಾಡಿದ್ದಾನೆ ಅಂತ ನಾವು ನೀವು ಭಾವಿಸಿದ್ವಿ. ಆದರೆ ಈಗ ಈತ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿದ್ದಾನೆ. ಇದನ್ನು ನನ್ನ ಮೂಲಭೂತ ಹಕ್ಕು ಅಂತ ಹೇಳ್ತಾ ಇದ್ದಾನೆ. ಇವತ್ತು ಪ್ರಧಾನಮಂತ್ರಿಯಿಂದ ಹಿಡಿದು ಎಲ್ಲ ಸಚಿವ ಸಂಪುಟದ ಸದಸ್ಯರು ಮತ್ತು ಸಂಸದರು ಸಭಾಪತಿ ಕುರ್ಚಿಗೆ ಇನ್ನಿಲ್ಲದ ಹಾಗೆ ಗೌರವವನ್ನು ಕೊಡ್ತಾರೆ. ಏಕೆಂದರೆ ಅದು ಸ್ಥಾನ ಗೌರವ. ಅಲ್ಲಿ ಯಾರೇ ಕೂತರು ಅವರಿಗೆ ಮಾನ್ಯ ಸಭಾಧ್ಯಕ್ಷರೇ ಅಂತ ಹೇಳಿ ಮಾತಾಡಲಾಗತ್ತೆ. ಏಕೆಂದರೆ ಆ ಪೀಠಕ್ಕಿರುವಂಥ ಘನತೆ ಅದು. ಅದು ವಿರೋಧ ಪಕ್ಷದವರಿರಲಿ, ಪ್ರಧಾನಮಂತ್ರಿ ಇರಲಿ, ಆಳುವದವರಿರಲಿ, ಯಾರೇ ಇರಲಿ. ಆದರೆ ಈ ಮನುಷ್ಯ ಸಂಸತ್ತಿನ ಹೊರಗಡೆ ಹೋಗಿ JagdeepDhankhar ಅವರ ಅನಾರೋಗ್ಯದ ಬಗ್ಗೆ, ಅವರ ಗೂನು ಬೆನ್ನಿನ ಬಗ್ಗೆ, ಇದರ ಮತ್ತು ಅವರ ಧ್ವನಿಯ ಬಗ್ಗೆ, ಅವರ ನಡೆಯ ಬಗ್ಗೆ ಇನ್ನಿಲ್ಲದ ಹಾಗೆ ಅನುಕರಣೆಯನ್ನು ಮಾಡ್ತಾನೆ. ಅದು ರಾಷ್ಟ್ರವ್ಯಾಪಿ ಖಂಡನೆ ಆಗತ್ತೆ. ಸ್ವತಃ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಕೂಡ ಇದನ್ನು ಖಂಡಿಸ್ತಾರೆ. ಪ್ರಧಾನಮಂತ್ರಿಯವರು ಸ್ವತಃ JagdeepDhankhar ಅವರಿಗೆ ಫೋನ್ ಮಾಡಿ ತಮ್ಮ ಕ್ಷಮೆಯನ್ನು ಕೋರ್ತಾರೆ, ಈ ರೀತಿ ಆಗಿದ್ದಕ್ಕೆ ನನಗೆ ಬಹಳ ದುಃಖ ಆಗಿದೆ ಅಂತ. ಆದರೆ ಈ ಮನುಷ್ಯ ಎಂಥ ನಿರ್ಲಜ್ಜ ಅಂದರೆ, ಭಾನುವಾರ ದಿವಸ 24ನೇ ತಾರೀಕು ಕಲ್ಕತ್ತಾದ ಒಂದು ಸಭೆಯಲ್ಲಿ ಸೇರ್ಕೋತಾನೆ. ಅಲ್ಲಿ ಮತ್ತೆ ಮತ್ತೆ ಅದನ್ನೇ ಮತ್ತೊಂದು ಸಲ ಆಯಿತ ಅನುಕರಣೆ ಮಾಡಿ ತೋರಿಸ್ತಾನೆ JagdeepDhankhar ಅವ್ರದ್ದು. ಅಷ್ಟೇ ಅಲ್ಲ, ಅಲ್ಲಿ ಬಂದಿರುವಂಥ ಸುದ್ದಿಗಾರರೆದುರಿಗೆ ಹೇಳ್ತಾನೆ, ಇದು ನನ್ನ ಮೂಲಭೂತ ಹಕ್ಕು, ಅನುಕರಣೆ ಮಾಡುವುದು ಒಂದು ಕಲೆ, ನಾನು ಆ ಕಲೆಯನ್ನು ಇಲ್ಲಿ ತೋರಿಸಿದ್ದೇನೆ ವಿನ ಬೇರೆ ಏನೂ ಅಲ್ಲ. ನಾನು ಈ ರೀತಿ ಇದೊಂದೇ ಅಲ್ಲ, 1000 ಬಾರಿ ನಾನು ಈ ರೀತಿ ಅನುಕರಣೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಈತ ಹೇಳಿದ್ದಾನೆ. ನೋಡಿ, ಯಾವಾಗಲೂ ಯಾವುದೇ ಒಂದು ಕಲೆ ಆದರೂ ಅದಕ್ಕೆ ಅದರದೇ ಆದಂಥ ಜಾಗ ಇರುತ್ತೆ. ಇವರು ಮಿಮಿಕ್ರಿ ಮಾಡೋದಾದರೆ ಮಿಮಿಕ್ರಿ ಸ್ಟೇಜ್ ಹೋಗಲಿ, ಇಲ್ಲಿ ಬಂದು ಸಂಸತ್ನಲ್ಲಿ ಸಂಸತ್ ಸದಸ್ಯರು ಯಾಕೆ ಆಗ್ತಾರೆ ಅಂತ ನನ್ನ ಪ್ರಶ್ನೆ ಇವತ್ತಿನ ಕಾಲಘಟ್ಟದಲ್ಲಿ. ಅದು ಯಾರು ಘನತೆವೆತ್ತ ಸ್ಥಾನದಲ್ಲಿದ್ದಾರೋ ಅವರ ಬಗ್ಗೆ ಈ ರೀತಿ ಅನುಚಿತವಾಗಿ ಅಸಭ್ಯವಾಗಿ ಅನುಕರಣೆ ಅಂತ ಹೇಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು. ಎರಡನೇದು, ಈ ಸ್ವೇಚ್ಛಾಚಾರಕ್ಕೆ ನನ್ನ ಮೂಲಭೂತ ಹಕ್ಕು ಅಂತ ಹೇಳೋದು. ಅಷ್ಟೇ ಇಲ್ಲ, ಈತ ಹೇಳ್ತಾನೆ, ನನ್ನ ಕಾಲೇಜ್ ದಿನಗಳಿಂದ ನಾನು ಮಿಮಿಕ್ರಿ ಮಾಡ್ತಾ ಇದ್ದೆ ಕಾಲೇಜ್ನಲ್ಲಿ, ಇದನ್ನು ಮುಂದುವರ್ಸ್ಕೊಂಡ್ಬಂದಿದ್ದೀನಿ, ಏನು ತಪ್ಪು ಅನ್ನುವಂಥ ಮಾತನ್ನು ಹೇಳ್ತಾನೆ. ಈತ ಯಾವುದೋ ರಿಯಾಲಿಟಿ ಶೋಗೆ ಹೋಗಿ ಮಿಮಿಕ್ರಿ ಮಾಡಲಿ ಅಥವಾ ಯಾವುದೋ ಕಾಮಿಡಿ ಟೈಮ್ ಪ್ರೋಗ್ರಾಮ್ನಲ್ಲಿ ಮಾಡಲಿ, ನಮ್ಮದೇನು ಅಭ್ಯಂತರ ಇರಲಿಲ್ಲ. ಈತನಿಗೆ ಗಂಭೀರವಾಗಿ ನಡ್ಕೊಳ್ಳಿಕ್ಕೋಸ್ಕರ ಮತ್ತು ಒಂದು ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕಾಗಿ ಅಲ್ಲಿಯ ಜನ, ಸೇರಾಂಪುರ್ ಅನ್ನುವಂಥ ಲೋಕಸಭಾ ಕ್ಷೇತ್ರದಿಂದ 3 ಬಾರಿ ಆಯ್ಕೆಯಾಗಿರೋ ಮನುಷ್ಯ ಅವನು. ಅಲ್ಲಿ ಜನ ಈತನನ್ನು ಹೇಗೆ ಆಯ್ಕೆ ಮಾಡಿದ್ದಾರೋ ನನಗೆ ಗೊತ್ತಿಲ್ಲ. 1998ರಿಂದ ಈತ MamataBanerjee ಜೊತೆ ಇದ್ದಾನೆ. ಅವಾಗಿನಿಂದ ಇವ್ರ ಪರವಾಗಿ ಹೋರಾಟ ಮಾಡ್ತಾ ಇರೋದಂತೆ ಕೋರ್ಟಲ್ಲಿ. ಈತ ಲಾಯರ್ ಬೇರೆ ಇವನು.
ಎಂಥ ಲಾಯರ್ ಅಂದರೆ ಯಾವಾಗಲೂ ಕಿರ್ಕೇಸ್ ಯಾವಿದೋ ಆಕೆ ತಗೋತಾ ಇದ್ದಂಥ ಲಾಯರ್ ಅಂತೆ. ಮಮತಾ ಬ್ಯಾನರ್ಜಿಗೆ ಯಾವಾಗಲೂ ರೈಟ್ ಹ್ಯಾಂಡ್ ಅಂತೆ. 98ರಲ್ಲಿ ಈತ ಅವ್ರ ಜೊತೆ ಸೇರ್ಕೋತಾನೆ, 2001ರಲ್ಲಿ ಶಾಸಕ ಆಗ್ತಾನೆ, ಮುಂದೆ ಮತ್ತೆ ಸೋಲ್ತಾನೆ. ಅದಾದ ಮೇಲೆ 3 ಬಾರಿ ಲೋಕಸಭಾ ಸದಸ್ಯ ಆಗ್ತಾನೆ. ಏನೇ TMC ಪಕ್ಷದ ವಿವಾದಗಳಿದ್ರು, ಕೋರ್ಟ್ ಕೇಸ್ಗಳಿದ್ರು ಈತನೇ ಕಲ್ಕತ್ತಾ ಹೈಕೋರ್ಟ್ಗೆ ಹಾಜರಾಗ್ತಾ ಇದ್ದಂಥ ವ್ಯಕ್ತಿಯಾಗಿರೋದ್ರಿಂದ ಈತನಿಗೆ ಕಾನೂನಿನ ಜ್ಞಾನ ಇದ್ರೂ ಇಂಥ ಕೆಲಸ ಹೇಗೆ ಮಾಡ್ತಾನೆ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಜೊತೆಗೆ 1000 ಬಾರಿ ಇದೇ ತಪ್ಪನ್ನು ಮಾಡ್ತೀನಿ ಅಂತ ಈತ ಹೇಳ್ತಾ ಇದ್ದಾನೆ ಅಂದರೆ ಈತನನ್ನು ಉಚ್ಚಾಟಿಸಬೇಕಾ ಉಚ್ಚಾಟಿಸಬಾರ್ದು ಅನ್ನೋದು ದಯವಿಟ್ಟು ನನಗೆ ನೀವು ಹೇಳಬೇಕು. ಇಂಥವರನ್ನು ಹೇಗೆ ಸಹಿಸ್ಕೋತಾರೋ ಜನ ನನಗೆ ಅರ್ಥ ಆಗೋದಿಲ್ಲ. ಈತ ಒಂದಲ್ಲ ಎರಡಲ್ಲ 3-4 ಬಾರಿ ಇದೇ ಥರ ಮಾಡಿದ. ಹಿಂದೊಂದ್ಸಲ ಬುದ್ಧದೇವ ಭಟ್ಟಾಚಾರ್ಯ ಅವರಿಗೆ ಈತ 2009ರಲ್ಲಿ ಇದೇ ರೀತಿ ಅನುಚಿತವಾಗಿ ವರ್ತಿಸಿ ದೊಡ್ಡದಾದಂಥ ವಿವಾದ ಉಂಟು ಮಾಡಿಕೊಂಡ 2009ರಲ್ಲಿ. 2012ರಲ್ಲಿ ಕಾಂಗ್ರೆಸ್ನ ಕೇಂದ್ರ ಸಚಿವ ಆನಂದ್ ಸಿಂಗ್ ಅವ್ರ ಬಗ್ಗೆ ಇದೇ ರೀತಿ ಅನುಚಿತವಾಗಿ ವರ್ತಿಸಿದ್ದ. ಅದಾದಮೇಲೆ 2016ರಲ್ಲಿ ಯಾವಾಗ ಡಿಮಾನಿಟೈಸೇಷನ್ ಆಯಿತು ಆ ಸಂದರ್ಭದಲ್ಲಿ NarendraModi ಅವ್ರ ಕುರಿತು ಇದೇ ರೀತಿಯಾದಂಥ ಅಸಭ್ಯ ವರ್ತನೆಯನ್ನು ಮಾಡಿದ್ದ. ಅಂದರೆ ಈತನಿಗೆ ಸಂಸ್ಕಾರವೇ ಇರಲಾರ್ದಂಥ ಒಬ್ಬ ಸಂಸದ ಈತ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗತ್ತೆ. ಈತನ ಮೇಲೆ ಈಗಾಗಲೇ ಕೇಸ್ ಹಾಕಲಾಗಿದೆ. ಡಿಫೆನ್ಸ್ ಕಾಲನಿ ದಿಲ್ಲಿನಲ್ಲಿ ಈಗಾಗಲೇ ಒಬ್ಬರು ಈತನ ಮೇಲೆ ಮಾನಹಾನಿ ಕೇಸನ್ನು ಹಾಕಿದ್ದಾರೆ. ಜೊತೆಗೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈತನ ಮೇಲೆ ಮೊಕದ್ದಮೆಗಳನ್ನ ದಾಖಲು ಮಾಡಲಾಗ್ತಾ ಇದೆ. ಸ್ವತಃ ಭಾರತೀಯ ಜನತಾ ಪಕ್ಷದ ಕಾನೂನು ಪ್ರಕೋಷ್ಠ ಕೂಡ ಇದರ ಬಗ್ಗೆ ಗಂಭೀರವಾದಂಥ ಕ್ರಮವನ್ನು ಕೈಗೊಳ್ಳುವಂಥ ಹೇಳಿಕೆಯನ್ನು ಕೊಟ್ಟಿದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಚುನಾವಣೆಯಲ್ಲಿ ಈತ ಮತ್ತೆ ಅದೇ ಸೆರಾಂಪುರ್ ಕ್ಷೇತ್ರದಿಂದ ಹೂಗ್ಲಿ ಡಿಸ್ಟ್ರಿಕ್ಟ್ನಲ್ಲಿರೋದು ಮತ್ತೆ ಸ್ಪರ್ಧಿಸುವ ಎಲ್ಲ ಸಾಧ್ಯತೆಗಳಿವೆ. ಏಕೆಂದರೆ ಸ್ವತಃ ಮಮತಾ ಬ್ಯಾನರ್ಜಿ ಈತನ ನಡೆಯನ್ನು ಖಂಡಿಸಿಲ್ಲ ಮತ್ತು ಈತನ ಬಾಯಿ ಮುಚ್ಚಿಸಿ ಅಂತ ಹೇಳಿಲ್ಲ. ಅಂದರೆ ಈಗ ಎಂಥ ಮುಖ್ಯಮಂತ್ರಿ ಇರ್ಬೋದು ಅನ್ನೋ ಆಲೋಚನೆ ಮಾಡಿ. ಈ ಮಮತಾ ಬ್ಯಾನರ್ಜಿ ನಿನ್ನೆ NarendraModi ಅವ್ರನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ರು. ಎರಡನೇ ವಿಷಯ, ಯಾವ ವಿಷಯಕ್ಕೆ ಹೋಗಿದ್ರು? ನಮಗೆ ಬರಬೇಕಾದಂಥ ದುಡ್ಡನ್ನು ನೀವು ಕೊಡ್ತಾ ಇಲ್ಲ. 1,16,000 ಕೋಟಿ ರೂಪಾಯಿ. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, 1.16 ಲ್ಯಾಕ್ ಅಂದರೆ 1,16,000 ಕೋಟಿ ರೂಪಾಯಿ ನಮ್ಗೆ ಕೊಡಬೇಕಾಗಿದ್ದ ದುಡ್ಡನ್ನು ನೀವು ಕೊಟ್ಟಿಲ್ಲ. ಯಾವುದ್ರ ದುಡ್ಡು? ಯಾವುದೋ GST ಇದಲ್ಲ. ಇವ್ರು ಹೇಳ್ತಾ ಇರೋದು PM Awas ಯೋಜನೆಯ ದುಡ್ಡನ್ನು ಕೊಟ್ಟಿಲ್ಲ, ಅದಾದಮೇಲೆ ರೂರಲ್ ಡೆವಲಪ್ಮೆಂಟ್ ದುಡ್ಡನ್ನು ಕೊಟ್ಟಿಲ್ಲ, ಅದಾದಮೇಲೆ ಹೆಲ್ತ್ ಮಿಷನ್ ದುಡ್ಡನ್ನು ಕೊಟ್ಟಿಲ್ಲ, ಮನ್ರೇಗಾ ದುಡ್ಡನ್ನು ನೀವು ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ ಅಂತ. ತಾನು ಹೋಗೋದಲ್ಲದೆ ಜೊತೆಗೆ ಅಳಿಯ ಅಭಿಷೇಕ್ ಬ್ಯಾನರ್ಜಿನ ಕರ್ಕೊಂಡು ಹೋಗಿದ್ರು. 10 ಜನ MPಗಳನ್ನು ಕರ್ಕೊಂಡು ಹೋಗಿ NarendraModi ಅವ್ರನ್ನ ಭೇಟಿ ಆಗ್ತಾರೆ. NarendraModi ಕೇವಲ 30 ನಿಮಿಷದ ಅವಧಿಯನ್ನು, ಸಮಯವನ್ನು ಇವ್ರು ಕೊಟ್ಟಿರ್ತಾರೆ, ನಿಗದಿಪಡಿಸಿರ್ತಾರೆ. ಮಾತಾಡ್ಲಿಕ್ಕೆ ಏನು ಮಾತಾಡೋದು ಅರ್ಧ ಗಂಟೆಯಲ್ಲಿ ಹೇಳಿ. ಈಕೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ತೊಗೊಂಡೋಗಿ ತೋರಿಸ್ತಾರೆ, ನೋಡಿ ಇಂತಿಂಥರಲ್ಲಿ ದುಡ್ಡು ಬಂದಿಲ್ಲ ಇಂತ. ಆವಾಗ NarendraModi ಅವರು ಸಂಪೂರ್ಣವಾಗಿ ಹೋಮ್ವರ್ಕ್ ಮಾಡ್ಕೊಂಡು ಕೂತಿರ್ತಾರೆ. ಅವರ ಅಧಿಕಾರಿಗಳು ಬಂದು ಹೇಳ್ತಾರೆ, ನಿಮಗೆ PM Awas ಯೋಜನೆಯಲ್ಲಿ ಏನು ಮನೆಗಳನ್ನು ಕೊಟ್ಟವಲ್ಲ, 19 ಲಕ್ಷ ಮನೆಗಳ ಸ್ಯಾಂಕ್ಷನ್ ಮಾಡಿದ್ವಿ. 19 ಲಕ್ಷ ಮನೆಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ 99% ಮನೆಗಳನ್ನು 19 ಲಕ್ಷದಲ್ಲಿ ಕೇವಲ ನಿಮ್ಮ TMC ಕಾರ್ಯಕರ್ತರಿಗೆ ಮಾತ್ರ ಕೊಟ್ಟಿದ್ದೀರಿ. ಹಾಗಾದರೆ ಪಶ್ಚಿಮ ಬಂಗಾಳದಲ್ಲಿ ಬೇರೆ ಜನ ಇಲ್ವಾ?
ಮೊದಲೇ ಪ್ರಶ್ನೆ ಕೇಳ್ತಾರೆ. ಎರಡನೇದ್ದು, ನಿಮಗೆ ಕಳಿಸಿದ ದುಡ್ಡನ್ನು ಯಾವ ಯಾವ ಯೋಜನೆಗೆ ಬಳಸಬೇಕು, ಅದನ್ನು ಯೋಜನೆಗೆ ಬಳಸಲಾರದೆ ನಿಮ್ಮ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಬಳಸ್ಕೊಂಡಿದ್ರೆ ಅದರ ಲೆಕ್ಕಾಚಾರ ಇದೆ. ಆಮೇಲೆ ನಮ್ಮ ಕೇಂದ್ರದ ತಂಡ ರಾಜ್ಯವ್ಯಾಪಿ ಏನೇನು ಕೆಲಸಗಳಾಗ್ತಾ ಇದ್ದಾವೆ ಅಂತ ಎಲ್ಲ ರಾಜ್ಯಕ್ಕೆ ವಿಸಿಟ್ ಮಾಡೋ ಹಾಗೆ ನಿಮ್ಮ ರಾಜ್ಯಕ್ಕೂ ಪಶ್ಚಿಮ ಬಂಗಾಳಕ್ಕೂ ನಮ್ಮ ಅಧಿಕಾರಿಗಳು ಹೋಗಿದ್ರು, ಕೇಂದ್ರ ಅಧಿಕಾರಿಗಳು. ಕೇಂದ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನ ಹೇಗಾಗಿದೆ ಅಂತ ನೋಡಲಿಕ್ಕೆ 150 ಬಾರಿ ವಿಸಿಟ್ ಮಾಡಿದರು ಪಶ್ಚಿಮ ಬಂಗಾಳಕ್ಕೆ. ಒಂದೇ ಒಂದು ಸಲವೂ ಅವ್ರ ಜೊತೆ ಯಾರೂ ಸಹಕರಿಸಲಿಲ್ಲ, ಕೊಡಬೇಕಾದಂಥ ಫೈಲ್ಗಳನ್ನು ಕೊಡಲಿಲ್ಲ, ಪಾರದರ್ಶಕವಾಗಿ ನಡ್ಕೊಂಡಿಲ್ಲ. ನಿಮ್ಗೆ ಯಾವ ರೀತಿ ದುಡ್ಡನ್ನು ಕೊಡಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಿಮ್ಮ ಫೈಲ್ಗಳನ್ನು ನೋಡ್ತೀವಿ ಅಂತ ವಾಪಸ್ ಕಳಿಸ್ತಾರೆ. ಅಂದರೆ ಈಕೆ ಆ ರಾಜ್ಯದಲ್ಲಿರುವ ಜನ TMC ಕಾರ್ಯಕರ್ತರಾದರೆ ಮಾತ್ರ ಸಹಾಯ ಮಾಡ್ತಾರೆ, ಇಲ್ಲದೆ ಹೋದರೆ ಅವ್ರು ಯಾರು ಲೆಕ್ಕಕ್ಕೆ ಇಲ್ಲ, ಅವರು ಮತದಾರರು ಅಲ್ಲ, ಇವ್ರ ಜೊತೆ ಇವರು ಫಲಾನುಭವಿಗಳು ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾನದಂಡ ಆ ರೀತಿ ಇಟ್ಕೊಂಡಿದ್ದಾರೆ. ಯಾಕೆ ಈಗ 1,16,000 ಕೋಟಿ ರೂಪಾಯಿ ದುಡ್ಡು ಕೇಳಲಿಕ್ಕೆ ಬಂದರು? ಏಕೆಂದರೆ ಚುನಾವಣೆ ಬಂದಿದೆ, ಲೋಕಸಭಾ ಚುನಾವಣೆ 2024, ಅದಕ್ಕೆ ದುಡ್ಡು ಬೇಕು. ಆ ದುಡ್ಡು ಬೇಕು ಅಂತಂದ್ರೆ ಕೇಂದ್ರ ದುಡ್ಡು ಕೊಡಬೇಕು, ರಾಜ್ಯದಲ್ಲಿ ದುಡ್ಡಿಲ್ಲ. ಅದಕ್ಕಾಗಿ ಬಂದು ಈ ರೀತಿಯಾದಂಥ ಮನವಿಯನ್ನು ಹಿಡ್ಕೊಂಡ್ಬಂದಿದ್ರು. NarendraModi ಅವರು ಸರಿಯಾಗಿ ಎಲ್ಲ ಲೆಕ್ಕಾಚಾರ ತೋರಿಸಿದ ಮೇಲೆ ತಲೆ ತೆಗೆಸ್ಕೊಂಡು ವಾಪಸ್ ಹೋದರು ಅಂತ ಮಾಹಿತಿ ಬರ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.